ರಾಜ್ಯದಲ್ಲಿ ಬರ ಪರಿಸ್ಥಿತಿ ನಿರ್ವಹಣೆಗೆ ಒಂದು ಪಂಚಾಯಿತಿಗೆ ಕನಿಷ್ಠ ಒಂದು ಬರ ಪರಿಹಾರ ಕಾಮಗಾರಿಯಂತೆ ಒಟ್ಟು 10,000 ಕಾಮಗಾರಿಗಳನ್ನು ಆರಂಭಿಸ್ತೀವಿ ಅಂತ ಎಚ್.ಕೆ ಪಾಟೀಲ್ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ್ರು. ಆಮೇಲೆ ಈ ಮಾತುಗಳನ್ನು ಆಡಿದ್ರು. ಉದ್ಯೋಗ ಖಾತ್ರಿ ವೇತನವನ್ನು 100ರಿಂದ 150 ರೂಪಾಯಿಗೆ ಹೆಚ್ಚಳ ಮಾಡ್ತೀವಿ, ಗುಳೆ ಹೋಗೋದನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡ್ತೇವೆ, ಕುಡಿಯುವ ನೀರಿನ ಕೊರತೆ ನೀಗಿಸೋದಕ್ಕೆ ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಇಲ್ಲವೇ ಅಗತ್ಯ ಬಿದ್ದರೆ ಬೋರ್ವೆಲ್ಗಳನ್ನು ಕೊರೆಯುತ್ತೇವೆ ಅಂತ ಕೂಡ ವಿವರಿಸಿದ್ರು.
ಸ್ಕೀಮ್ನಲ್ಲಿ ಹಣದ ಕೊರತೆ ಇಲ್ಲ. ಈಗಾಗಲೇ ಗ್ರಾಮ ಪಂಚಾಯಿತಿಗಳಿಗೆ ಆ ಒಂದು ವಿವರವನ್ನು ಕಳಿಸಲಾಗಿದೆ. ಈಗ ಮಳೆ ಏನೂ ಆಗಿಲ್ಲ, ಬೆಳೆ ಹೋಗ್ಬಿಟ್ಟಿರೋದ್ರಿಂದ ಸಹಜವಾಗಿ ಉದ್ಯೋಗಕ್ಕಾಗಿ ಜನ ಹೆಚ್ಚು ಗುಳೆ ಹೋಗೋದನ್ನು ತಡೆಯುವಂತ ಎಲ್ಲ ಪ್ರಯತ್ನವನ್ನ ಮಾಡಲಿದೆ. ಬೋರ್ವೆಲ್ ತೆಗೆಸೋದ ಬೋರ್ವೆಲ್ ತೆಗೆಸ್ತೀವಿ. ಬೋರ್ವೆಲ್.
ಸರ್, ಬರ ಪರಿಹಾರ ಕಾಮಗಾರಿ ಅಂತಂದ್ರೆ ಕುಡಿಯೋ ನೀರು ಆ ಥರದ್ದು.
ಮೇವು ಮೂಲ ಇರೋದು, ಕುಡಿಯೋ ನೀರು ಫಸ್ಟ್ ಕೊಡಬೇಕು.
ಹಾ. ಹ್ಮ್ ಹ್ಮ್
ಎರಡನೇದು, ಸಾಲಗಳೇನಾದ್ರು ಇದ್ದರೆ ಅದನ್ನು ಹೋಲ್ಡ್ ಮಾಡಿಸ್ಬೇಕು, ಭಾಳ ಇಂಪಾರ್ಟೆಂಟ್.
ಹ್ಮ್ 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 ಈಗಲೇ ಎಷ್ಟೊಂದಾಗುತ್ತೆ.
ಈಗಲೇ ಕಷ್ಟ ಇರುತ್ತೆ, ಹಂಗಾಗಿ ಸಾಲಗಳಿದ್ದರೆ ಅವನ್ನೆಲ್ಲ ಹೋಲ್ಡ್ ಮಾಡ್ಕೋಬೇಕು, ಅಂದರೆ ಸ್ಟ್ಯಾಗರ್ ಮಾಡ್ಕೋಬೇಕು 1 ಇಯರ್ ಲೇಟರ್ಗೆ.
ಹ್ಮ್
ನಂಬರ್ 3, ದನಕರುಗಳಿಗೆ ಮೇವನ್ನು ಸರಬರಾಜು ಮಾಡೋಕ್ಕೆ ಒಂದಷ್ಟು ಪ್ರಯತ್ನ ಮಾಡಬೇಕು. ನಂಬರ್ 4 ಭಾಳ ಇಂಪಾರ್ಟೆಂಟ್, ಗ್ರಾಮೀಣಾಭಿವೃದ್ಧಿ ಇಲಾಖೆ ಕೆಲಸ ಅಲ್ಲ ಅದು, ಆದರೆ ಪಡಿತರ ವಿತರಣೆಯನ್ನು BPL ಕಾರ್ಡಿನಲ್ಲಿ ನಿಜವಾಗಲೂ ಅರ್ಹರು ಯಾರಿರ್ತಾರೆ ಅವ್ರಿಗೆ ಇನ್ನೊಂದಷ್ಟು ಸಹಾಯ ಕೊಡಿಸ್ಲಿಕ್ಕಾಗತ್ತಾ ನೋಡಬೇಕು. ಅಂದರೆ ಒಂದು 10 kg ಕೊಡೋದನ್ನು ಈ ಬರ ಮುಗಿಯೋವರೆಗೆ 15 kg ಕೊಡೋಕ್ಕಾಗತ್ತಾ ನೋಡಿ.
ಹ್ಮ್ ಹ್ಮ್
ಅರ್ಹರಿಗೆ, ನಿಮ್ಮ ಬೋಗಸ್ ಕಾರ್ಡ್ದಾರರಿಗಲ್ಲ. ದಿನೇಶ್ ಗುಂಡೂರಾವ್ ಪ್ಲೀಸ್,
ಕರೆಕ್ಟ್ ಕರೆಕ್ಟ್. ಹಾಂ.
ಮೌನಕ್ಕೆ ಶರಣಾಗಿ ಮುದ್ದು ಮಗುವಿನಂತೆ ಕುಳಿತುಕೊಂಡಿರುವ ನಾಗರಿಕ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿ, first cut off that bogus cards.
ಹ್ಮ್ ಹ್ಮ್
ಎಷ್ಟೋ 10 ಲಕ್ಷನೋ 6 ಲಕ್ಷನೋ 3 ಲಕ್ಷನೋ 8 ಲಕ್ಷನೋ ಇಷ್ಟೇ, ಆ ದುಡ್ಡನ್ನೇ ತೆಗೆದು ಇಲ್ಲಿ ಟ್ರಾನ್ಸ್ಫರ್ ಮಾಡಿ.
ಕರೆಕ್ಟ್.
10 kg ಕೊಡ್ತಿರೋರು 15 ಮಾಡಿಕೊಡಿ ಈ ಒಂದು ವರ್ಷ ಮಾತ್ರ, ಈ 8 ತಿಂಗಳು ಮಾತ್ರ, 7 ತಿಂಗಳು ಮಾತ್ರ ನಾನು ಹೇಳ್ತಿರೋದು.
ಹ್ಮ್
That type of a support government ಇಂದ ಹೋಗ್ಬೇಕು. ಆಗ ಈ ಗುಳೆ ಹೇಳ್ತಿದಾರಲ್ಲ, ಅದು ನಿಲ್ಲೋ ಚಾನ್ಸಸ್ ಕಷ್ಟ ಆಗಿದಾಗತ್ತೆ.
ಹ್ಮ್
ಸಾಧ್ಯ ಆದ್ರೆ ಒಂದು 2-3 ಪದಾರ್ಥಗಳನ್ನ ಆ್ಯಡ್ ಮಾಡಿಬಿಡಿ BPL ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಣ್ಣೆ ಕೊಡ್ತಾ ಇದ್ದೀರಿ, ಜೊತೆಗೆ ಏನೋ ಒಂದಷ್ಟು ಸಾಂಬಾರ್ ಪದಾರ್ಥನೋ ಈ ಥರದ್ದು ಏನೇನೋ ಒಂಚೂರು ಇದ್ದಿ, ಅಂದ್ರೆ ಬದುಕಲಿಕ್ಕೆ ಬೇಕಾದ.
ಹ್ಮ್
ನಾನು ಭಾಳ ಕೇಸನ್ನು ನೋಡಿದ್ದೀವಿ.
ಹ್ಮ್ ಇಲ್ಲ ಸರ್, ನೀವು ಯಾವಾಗ ಅನ್ನಭಾಗ್ಯ ತಂದ್ರೋ ಅವಾಗ ಬಹಳ ಈ ವಿಚಾರದ ಬಗ್ಗೆ ಹೇಳ್ತಾ ಇದ್ರೆ, ದುಡಿಯೋಕೆ ಉದ್ಯೋಗ ಸೃಷ್ಟಿ ಮಾಡಿ ಹಾಗೆ ಹೀಗೆ ಅಂತ. ಬಟ್ ನಿಮ್ಮ ಮಾತು ಈಗ ಬರದ ಹಿನ್ನೆಲೆಯಲ್ಲಿ ಹಾ.
ಯಾಕೆ ಅಂದರೆ ಈಗಲ್ಲಿ ಉದ್ಯೋಗ ಸೃಷ್ಟಿ ಮಾಡೋದು ಅಷ್ಟು ಸುಲಭ ಅಲ್ಲ.
ಹ್ಮ್ ಹ್ಮ್
ಈಗಲ್ಲಿ ಯಾವ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀರಿ?
ಏನೂ ಇಲ್ಲ ಈಗ.
ಕೆರೆ ಕಾಮಗಾರಿಗಳು, ರಸ್ತೆ ಕೆಲಸಗಳು, ಇಂಥವನ್ನ ಮಾಡ್ಬೋದು.
ರಸ್ತೆ.
ಇದರಲ್ಲಿ ಎಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇದೆ ನಮ್ಮ ಹತ್ರ? ಹಂಗಾಗಿ ನಾನು ಇದನ್ನ ಹೇಳ್ತಿರೋದು, this is a stop gap arrangement.
ಹ್ಮ್ ಹ್ಮ್
ಇದನ್ನೇ ಪರ್ಮನೆಂಟ್ ಮಾಡ್ಕೊಂಬಿಡೋದಲ್ಲ. ಆಮೇಲೆ 6 ತಿಂಗಳಿಗೋ 8 ತಿಂಗಳಿಗೋ ಈಗ ಓವರ್ ಡ್ರಾಫ್ಟ್ ಇದ್ದಂಗೆ ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಓವರ್ ಡ್ರಾಫ್ಟ್ ತಗೊಳಲ್ವಾ ಜನ ಸಾಲದ ರೂಪದಲ್ಲಿ?
ಕರೆಕ್ಟ್. ಹ್ಮ್
ತಗೊಂಡು ಒಂದು ತಿಂಗಳ ಒಳಗಡೆ ತೀರ್ಸ್ಕೊಂಬಿಡಲ್ವಾ? ಅದನ್ನ ಪರ್ಮನೆಂಟ್ ಸಾಲ ಮಾಡ್ಕೋತಾರ? ಮಾಡಲ್ಲ. ಹಾಗೆ ಒಂದು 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 6 ತಿಂಗಳಿಗೋ 7 ತಿಂಗಳಿಗೋ ಈ ಥರ ಡಿಫರೆಂಟಾಗಿ ಯೋಚನೆ ಮಾಡಿ, then encourage people ಗುಳೆ ಹೋಗ್ತಾ ಇರೋದಕ್ಕೆ ನೋಡ್ಕೊಳ್ಳಿ, ಆಗ ಆಗತ್ತೆ. ಇಲ್ಲದೆ ನೀವು ಒಂದು ಕಾಮಗಾರಿ ಒಂದು ಪಂಚಾಯಿತಿಯಲ್ಲಿ ನಾನು ಮಾಡಿಸುತ್ತೇನೆ, ಏನೂ ಆಗಲ್ಲ. ಕಾಂಟ್ರಾಕ್ಟರ್ ತಗತಾನೆ, ಲೇಬರ್ ಬರಲ್ಲ ಅಂತಾನೆ, ಭಾಗದ ತಕಡೆ ಮೆಷಿನ್ ಹಾಕ್ತಾನೆ, ಕೆಲಸ ಮುಗಿಸಿ ಸಿದ್ದಪ್ಪ ಬಾಳಪ್ಪ ಮೋನಪ್ಪ ಚಿತ್ತಪ್ಪ ಅಂತ ಬರೀತಾನೆ, ಹಾಕ್ತಾನೆ, ಹೋಗ್ತಾನೆ.
ಹಾ, ತಗೊಳ್ತಾನೆ.
ಹೇಳಿದ್ದೀನಿ guarantee. So you try and attack direct ರೆಸಿಪಿಯೆಂಟ್ಸ್ಗೆ ಅದನ್ನು, ಆಗ ಒಂಚೂರು ವರ್ಕ್ ಆಗ್ಬೋದು ಸಾಧ್ಯ ಆದರೆ.
ಹ್ಮ್
ಇವ್ರ ಕೈಯಲ್ಲಿ ಕೆಲವು ರಿಬೇಟ್ಗಳು, ಈಗ ಕಂದಾಯ ಕಟ್ಟೋದನ್ನು ಒಂದು 6 ತಿಂಗಳು ಮುಂದಕ್ಕೆ ಹಾಕೊಡೋಕ್ಕಾಗತ್ತಾ ನೋಡಿ, ಸಾಧ್ಯ ಆಗತ್ತಾ ನೋಡಿ.
ಹ್ಮ್
ಬ್ಯಾಡ್ರಪ್ಪ ಇರ್ರಯ್ಯ, 6 ತಿಂಗಳು ಬಿಟ್ಟು ಕಟ್ಕೊಳ್ಳೋಣ ಬೇಕಿದ್ರೆ, no problem. These are all very crucial. ನಂಗೆ ಗೊತ್ತಿಲ್ಲ ಅವ್ರು ಏನು ಮಾಡ್ತಾರೆ.
ಓಕೆ, ಬಿಬಿಎಂಪಿ ಕಿತ್ತಾಟದಿಂದ ಹೊರಬಂದು ಬರ ಪರಿಸ್ಥಿತಿಯನ್ನ ಗಮನ ಹರಿಸಲಿ ಅಂತ ಮಾಜಿ.